ಇವತ್ತು ಸಹ ನಾನು ಒಂದು ಪಕ್ಷದಲ್ಲಿದ್ದೆ, ಅವರು ಪಾಪ ಅವ್ರ ಪಕ್ಷದಲ್ಲಿ ಅಂದರೆ ಜೆ ಡಿ ಎಸ್ಸು, ನಾನು ಬಿ ಜೆ ಪಿನಲ್ಲಿದ್ದೆ. ಅವರು ಏನು ಮಾಡಿದ್ರು, ಜೆ ಡಿ ಎಸ್ಸಲ್ಲಿ ಅವರು ಪಾಪ ಹಾಲಿನ ಬಗ್ಗೆ ಒಂದು ಎರಡು ವರ್ಷಗಳಿಗಿಂತ ಮುಂಚೆಯಿಂದನೂ ಕೂಡ ಹಾಲು ನಿಂತ್ಕೊಬೇಕು ಅಂತೇಳಿ ಅವರು ಬಹಳಷ್ಟು ಓಡಾಟ ಮಾಡಿ ಕೆಲವು ಗಿಫ್ಟೆಲ್ಲ ಕೊಟ್ಟು ರೈತರಿಗೆಲ್ಲ ಅವ್ರ ಕಷ್ಟ ಸುಖ ಎಲ್ಲ ಇದು ಮಾಡಿ, ಇವನು ಈಗ ಹಾಲಿ ಇರ್ತಕ್ಕಂಥ ನಿರ್ದೇಶಕ ಕೊಡ್ತಕ್ಕಂಥ ಕಿರುಕುಳವನ್ನು ಇದು ಮಾಡಿ ಶಮನ ಮಾಡಿ ಅವರಿಗೆಲ್ಲ ಭಾಳ ಸಾಂತ್ವನ ಹೇಳ್ಕೊಂಡು ಚೆನ್ನಾಗಿ ಮಾಡ್ಕೊಂಡಿದ್ರು. ಆದರೆ ನಾನು ಕೂಡ ಕೆಲವಾರು ಇದನ್ನು ಇವ ಏನು ಭ್ರಷ್ಟ ಇದು ನಿರ್ದೇಶಕರಿದ್ದಾರೆ ಇವರ ವಿರುದ್ಧವಾಗಿ ನಾನು ಕೂಡ ಮಾಡ್ಕೊಂಡಿದ್ದೆ. ಸೊ ಇವಾಗ ನಾನು ಜೆ ಡಿ ಎಸ್ಸಿಗೆ ಬಂದಿದ್ದರಿಂದ ಅಲ್ಲಿನ ಒಂದು ನಾಯಕರು ಮತ್ತು ಅಲ್ಲಿಂದ ಒಂದು ಕುಮಾರಸ್ವಾಮಿಯವರು ಎಲ್ಲ ಸೇರಿ ನನಗೆ ನೀವಿಬ್ಬರಾಗ ಒಬ್ಬರು ನಿಂತ್ಕೊಳ್ಳಿ ಅಂತಕ್ಕಂಥ ಮಾತು ಕೇಳಿರು. ನಾನು ಹಿರೀಕ ಇದ್ದೀನಿ, ಅದರಿಂದ ನನಗೆ ಕೊಡಿ ಅಂತಕ್ಕಂಥ ಬೇಡಿಕೆ ನಾನು ಇಟ್ಟೆ. ಅದೇ ರೀತಿ ಕುಮಾರಸ್ವಾಮಿಯವರು ಮೊನ್ನೆ ದಿವಸ ಕರೆಸಿ ನಮ್ಮಿಬ್ಬರನ್ನೂ, ನಿನಗೆ ಇನ್ನೂ ವಯಸ್ಸಿದೆ, ಅವರ ನಿಮ್ಮ ತಂದೆ ವಯಸ್ಸಾಗಿದೆ ಅವರಿಗೆ, ಅವ್ರಿಗೊಂದು ಅವಕಾಶವನ್ನು ಕೊಡಪ್ಪ, ನೆಕ್ಸ್ಟು ನಿಮಗೆಲ್ಲಾದರೂ ಅವಕಾಶ ಬಂದರೆ ನಾನು ಸರ್ಕಾರದಿಂದ ಮಾಡಿಕೊಡ್ತೀನಿ, ಅದು ಇಲ್ಲ ಅಂತಂದರೆ ನೆಕ್ಸ್ಟು ಐದು ವರ್ಷ ಆದಮೇಲೆ ಅವರು ನಿನ್ನ ಗೆಲ್ಲಿಸ್ತಕ್ಕಂಥ ಒಂದು ಛಲ ಅವರಲ್ಲದೆ, ಅದರಿಂದ ನೀನು ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ಅದೇ ಇವ್ರಿಗೆ ಮುನ್ರಾಮವ್ರಿಗೆ ಹೇಳಿರು. ಮುನ್ರಾಮವರು ಅದಕ್ಕೆ ಕುಮಾರಣ್ಣವ್ರ ಮಾತಿಗೆ ಒಪ್ಕೊಂಡು ಇದು ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ನಾನು ಮುನ್ರಾಮವ್ರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ನಾನು ನನ್ನ ಒಂದು ಭವಾನಿ ಶಂಕರ್ ಬೈರೇಗೌಡ ಅಂದರೆ ಏನು ಅಂತ ಇಡೀ ತಾಲೂಕು ಜನಗಳಿಗೆ ಗೊತ್ತದೆ, ಹಾಲು ಉತ್ಪಾದಕ ಸಂಘದವ್ರಿಗಂತೂ ಗೊತ್ತೇ ಅದೇ, ಅರ್ಥ ಆಯ್ತಾ? ಅದರಿಂದ ನಾನು ಈಗಾಗಲೇ ಒಂದು ಮುಖ್ಯಮಂತ್ರಿವರೆಗಳು ಒಂದು ನಿಯೋಗ ತಗೊಂಡೋಗಿದ್ದೀನಿ. ಇದು ಇಂಥ ನಿಯೋಗ ನಾವು ತಗೊಂಡೋಗೋಕೆ ಆಗಿಲ್ಲ, ಇರ್ತಕ್ಕಂಥ ನಿರ್ದೇಶಕ ಮಾಡ್ತಾನೆ ಅಂಥೇಳಿ ಇವತ್ತಿನ ಸಹ ಮುನ್ರಾಮಣ್ಣವರು ಹಿಂದೆ ಸರಿಬೇಕಾದ್ರೆ ಭಾಳಷ್ಟು ಜನ ಹಾಲಿನ ಸಹ ಉತ್ಪಾದಕರ ಸಹಕಾರ ಸಂಘದವರು ನೀನು ಒಂದು ಸಾರಿ ಅವ್ರಿಗೆ ಬಿಟ್ಕೊಡು ಅಂತಕ್ಕಂಥ ಭೋಜಣ್ಣ ಇರ್ಬೋದು, ಅನೇಕರು ರಾಜಣ್ಣ ಇರ್ಬೋದು, ಅನೇಕ ಜನ ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರು ಈ ಒಂದು ಬೇಡಿಕೆನ ಆ ಅಪ್ಪನ ಮೇಲೆ ಇಟ್ಟರು. ಅದನ್ನು ಒಪ್ಕೊಂಡು ಮಾಡ್ಯವನೇ ವಿನ ಈ ಹಣಕಾಸಿನ ವಿಚಾರ ಎಲ್ಲ ಯಾರೋ ಹೇಳ್ಕೊಂತಾರಲ್ಲ ಭ್ರಷ್ಟರು, ಅವ್ರ ಕತೆ ಅದು. ನನ್ನ ಅವನ ವಿಚಾರದಲ್ಲಿ ಹಣಕಾಸಿಂದ ಯಾವುದು ಮಧ್ಯೆ ಬಂದಿಲ್ಲ. ಕುಮಾರಸ್ವಾಮಿಯವರು ಹೇಳಿ ತೀರ್ಮಾನಕ್ಕೆ ನಾವು ಇಬ್ಬರೂ ಬದ್ಧನಾಗಿದ್ದೀವಿ. ನಾವೇ ಅಂದರೆ ಸ ಪ್ರಜಾಸೇವೆ ಮಾಡ್ತೀವಿ, ಮಾಡ್ತಕ್ಕಂಥ ಕೆಲಸ ನೀನು ಮಾಡಿರ್ತಕ್ಕಂಥ ಅನ್ಯಾಯಗಳನ್ನು ಎತ್ತಿಡಿತೀವಿ. ಅದರಿಂದ ಅವ್ನಿಗೆ ಭಯ ಬಂದದ ಅಷ್ಟೇ. ಅನ್ಯಾಯಗಳು ಇವತ್ತಿನ ದಿವಸ ಮೊನ್ನೆ ಶಿವಗಂಗೆ ಹತ್ರ ಒಂದು ಇದು ಮಾಡಿದ್ದಾರೆ, ಹದಿನೈದು ಎಕರೆ ಮಂಜೂರಾಗಿದೆ ಅಂತ. ಅದಕ್ಕೆ ಕಟ್ಟಿರೋದು ಇವರು ಒಂದು ಕೋಟಿ ಚಿಲ್ಲರೆ, ಇಪ್ಪತ್ತೊಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕು ಅದಕ್ಕೆ, ಅದಿನ್ನೂ ಕಟ್ಟಿಲ್ಲ. ಇವ್ರು ಆಗಲೇ ಹೋಗ್ಬಿಟ್ಟು ನಾನು ಪೂಜೆ ಮಾಡಿಬಿಡ್ತೀನಿ, ಆ ಕೆಲಸ ಮಾಡಿಬಿಟ್ಟಿದ್ದೀನಿ, ನೀವೆಲ್ಲರೂ ಓಟ್ ಹಾಕ್ಬಿಡಿ ನನಗೆ ಅಂಥೇಳಿ ನೀವು ಓಟ್ ಹಾಕ್ತಿರೋರು ಹೇಳಿ, ಇದೆಲ್ಲ ಮಾತಲ್ಲ. ಇವ್ನು ಮಾಡಿರ್ತಕ್ಕಂಥದ್ದು ಕರೆಕ್ಟಾಗಿ ಹೇಳ್ಬೇಕು, ಅರ್ಥ ಆಯ್ತಾ? ಆಮೇಲೆ ಹೋಗ್ತಾನೆ ಆ ಚೇರ್ಗಳು ತತ್ತಾನೆ, ಕೆಲ್ಸಕ್ಕೆ ಬರೋ ಚೇರು ಅದನ್ನು ತಗೊಂಬಂದು ಅಂತಾನೆ. ಅದು ಬಮೂಲ್ ಟೆಸ್ಟು ಇಪ್ಪತ್ತ್ಮೂರು ಪೈಸಾ ಪ್ರತಿಯೊಬ್ಬ ಬಡವನ ಹಾಲಿನ ದುಡ್ಡದು ಅದನ್ನೆಲ್ಲ ಮಾಡಿ ದುರುಪಯೋಗ ಪಡಿಸ್ಕೊಂತೀಯ, ಪ್ಲಾಸ್ಟಿಕ್ ಡಬ್ಬ ಕೊಡ್ತೀಯ, ಅವ್ರ ಹತ್ರ ಎಲ್ಲ ದುಡ್ಡು ವಸೂಲು ಮಾಡ್ತೀಯ, ಅವ್ನು ತಗೊಂಡೋಗಿ ಹಂಚೋ ನಮ್ಗೆ ಗೊತ್ತೀಯ, ಬೇಕಾದಷ್ಟು ಜನ ನಿನ್ನ ಮಕ್ಕಳು ಹೋಗಿ ಕಳಿಸವ್ರೆ, ಬೆಂಕಿ ಇಕ್ಬಿಡ್ತೀವಿ ನಾವು ಪೋಳಿ ಮನೆ ಯಾವನು ಬೇಕು ತಗೊಂಡೋಗು ಅಂತೇಳಿ ಕೆಲವ್ರಿಗೆ ಕೊಟ್ಟಿದ್ದೀಯ, ಕೆಲವ್ರಿಗೆ ಕೊಟ್ಟು ನಮ್ಮ ಸೊಸೈಟಿಗಳೆಲ್ಲ ಕೊಟ್ಟೇ ಇಲ್ಲ. ನಾವೇನು ಕೇಳೋಕೆ ಹೋಗಿದ್ದೀವ? ಒಂದು ನೀರು ಡಬ್ಬ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಗೆ ಒಂದು ನೀರು ಡಬ್ಬ ಸಿಗ್ತವೆ. ಅವ್ರ ಹತ್ರ ರೈತರ ದುಡ್ಡಿಲ್ವ? ಆ ಇಪ್ಪತ್ತ್ಮೂರು ರೂಪಾಯಿ ಒಂದು ತಿಂಗಳು ಬಿಟ್ಬಿಟ್ರೆ ಹತ್ತು ಡಬ್ಬ ತಗೊಬೋದು. ಇಪ್ಪತ್ತ್ಮೂರು ರೂಪಾಯಿ ದುಡ್ಡು ಅದನ್ನೆಲ್ಲ ತಿಂದಿದ್ದೀಯ. ದೇವ್ರು ಒಳ್ಳೇದು ಮಾಡ್ತಾನೆ ನಿನಗೆ, ಭಗವಂತನೇ ನಿನ್ನ ಸೋಲಿಸ್ತಾನೆ ಅಂತ ನಾನು ಹೇಳ್ತೀನಿ.
ನಮ್ಮ ಹೆಸರು ಸರ್?
ಬೈರೇಗೌಡ ಭವಾನಿ ಶಂಕರ್ ಅಂತ.